ಶ್ರೀ ಗಣೇಶ ಭಜನಾ ಮಂದಿರದ ಕುಪ್ಪೆಟ್ಟಿಯ ನೂತನ ರಾಜಗೋಪುರ ಹಾಗೂ ದುರ್ಗಾ ಗಣೇಶ ಸಭಾಭವನ ಲೋಕಾರ್ಪಣೆಯ ಕಾರ್ಯಕ್ರಮ ಇದೇ ಬರುವ ಆರು ಏಳು ಎಂಟನೇ ತಾರೀಕಿಗೆ ನಡೀಲಿಕ್ಕಿದೆ. ಈ ಸಂದರ್ಭದಲ್ಲಿ ಅಥರ್ವಶೀರ್ಷ ಗಣಯಾಗ ಮತ್ತು ಮಹಾಚಂಡಿಕಾಯಾಗ ಈ ಕ್ಷೇತ್ರದ ಸನ್ನಿಧಾನದಲ್ಲಿ ನಡೀಲಿಕ್ಕಿರ್ತಕ್ಕಂಥದ್ದು. ಪೂಜ್ಯ ಕಾವಂದರ ಆಶೀರ್ವಾದದೊಂದಿಗೆ, ಮಾನಿಲದ ಯತಿವರ್ಯರ ಆಶೀರ್ವಾದದೊಂದಿಗೆ ಈ ಜೀರ್ಣೋದ್ಧಾರ ಕಾರ್ಯ ಮತ್ತು ಪೂಜಾ ವಿಧಿವಿಧಾನಗಳು ನಡೀಲಿಕ್ಕಿರ್ತಕ್ಕಂಥದ್ದು. ಈ ಕಾರ್ಯಕ್ರಮದ ದೃಷ್ಟಿಯನ್ನಿಟ್ಟುಕೊಂಡು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮ, ದೃಶ್ಯ ಮಾಧ್ಯಮದ ಎಲ್ಲ ಬಂಧುಗಳಿಗೆ ಮತ್ತೊಮ್ಮೆ ನಾನು ಈ ಸಮಿತಿಯ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಇವತ್ತು ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆಯಲ್ಲಿ ದೇವಸ್ಥಾನಗಳಿಗೆ ಎಷ್ಟು ಪ್ರಾಮುಖ್ಯತೆಯನ್ನು ಹಿಂದೂ ಸಮಾಜ ಕೊಡ್ತದೋ ಅಷ್ಟೇ ರೀತಿಯಾಗಿರ್ತಕ್ಕಂಥ ಪ್ರಾಮುಖ್ಯತೆಯನ್ನು ಭಜನಾ ಮಂದಿರಗಳಿಗೆ ಕೊಟ್ಟುಕೊಂಡು ಬಂದಿರತಕ್ಕಂಥ ಜಿಲ್ಲೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆಯು ಅತ್ಯಂತ ಅಗ್ರಪಂಕ್ತಿಯಲ್ಲಿ ಇರ್ತಕ್ಕಂಥದ್ದು. ಇಲ್ಲಿರ್ತಕ್ಕಂಥ ಅನೇಕ ಭಜನಾ ಮಂದಿರಗಳಲ್ಲಿ ಅಲ್ಲಿ ಆರಾಧನೆ ಮಾಡ್ತಕ್ಕಂಥ ದೇವರ ಸನ್ನಿಧಾನದ ಪ್ರಾಮುಖ್ಯತೆ ಮತ್ತು ವೈಶಿಷ್ಟ್ಯತೆಯನ್ನು ಅನೇಕ ಭಜನಾ ಮಂದಿರಗಳಲ್ಲಿ ನಾವು ನೋಡಿದ್ದೇವೆ, ತಿಳಿದಿದ್ದೇವೆ. ಪ್ರಾಯಶಃ ಅಂತಹ ಸಾಲಿನಲ್ಲಿ ಶ್ರೀ ಗಣೇಶ ಭಜನಾ ಮಂದಿರವು ಒಂದು ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅನೇಕ ಜನ ಈ ಪರಿಸರದ ಭಕ್ತರು ಈ ಭಜನಾ ಮಂದಿರಕ್ಕೆ ಹರಕೆಯನ್ನು ಹೊತ್ತುಕೊಂಡು ಹರಕೆ ತೀರಿಸಿ ಅವರ ಇಷ್ಟಾರ್ಥವನ್ನು ಸಿದ್ಧಿಸಿಕೊಂಡಿರ್ತಕ್ಕಂಥ ಅನೇಕ ಉದಾಹರಣೆಗಳನ್ನು ನಾವು ನೋಡಿದ್ದೇವೆ, ಕೇಳಿದ್ದೇವೆ. ಪ್ರಾಯಶಃ ಅಂತಹ ಒಂದು ಶ್ರೇಷ್ಠ ಸಾನ್ನಿಧ್ಯವನ್ನು ಹೊಂದಿರತಕ್ಕಂಥ ಭಜನಾ ಮಂದಿರ ಶ್ರೀ ಗಣೇಶ ಭಜನಾ ಮಂದಿರ, ಕುಪ್ಪೆಟ್ಟಿಯ ಭಜನಾ ಮಂದಿರ ಅಂತ ಹೇಳುವಂಥದ್ದನ್ನು ಈ ಸಂದರ್ಭದಲ್ಲಿ ಉಲ್ಲೇಖಿಸ್ತಾ, ಪ್ರಾಯಶಃ ಇದು ಅನೇಕ ವರ್ಷದ ಹಿಂದೆ ಈ ಭಜನಾ ಮಂದಿರ ಪ್ರಾರಂಭ ಆಗಿ ಹಿಂದೂ ಸಮಾಜದ ಎಲ್ಲ ಧರ್ಮೀಯ ಬಂಧುಗಳು ಈ ಭಜನಾ ಮಂದಿರದಲ್ಲಿ ಪೂಜೆ ಪುರಸ್ಕಾರಗಳನ್ನು ನೆರವೇರಿಸ್ತಕ್ಕಂಥ ಪರಿಪಾಠ ಹೊಂದಿರತಕ್ಕಂಥ ಭಜನಾ ಮಂದಿರ ನಮ್ಮ ಶ್ರೀ ಗಣೇಶ ಭಜನಾ ಮಂದಿರ. ಇಲ್ಲಿಯ ಎಲ್ಲ ಭಜನಾರ್ಥಿಗಳು, ಇಲ್ಲಿಯ ಸಮಿತಿಯವರು ಸೇರಿಕೊಂಡು ಒಂದು ಸುಂದರವಾಗಿರ್ತಕ್ಕಂಥ ಸಭಾಭವನ ನಿರ್ಮಾಣ ಆಗಬೇಕು, ಒಂದು ರಾಜಗೋಪುರ ನಿರ್ಮಾಣ ಆಗಬೇಕೆನ್ನುವಂಥ ಕನಸನ್ನು ಹೊತ್ತುಕೊಂಡು ಎಲ್ಲ ಭಕ್ತರ ಮನೆ ಮನೆಗಳಿಗೆ ಸಂಪರ್ಕ ಮಾಡಿ, ದಾನಿಗಳ ಸಂಪರ್ಕವನ್ನು ಮಾಡಿ ಒಂದು ಸುಂದರವಾಗಿರ್ತಕ್ಕಂಥ ಭಜನಾ ಮಂದಿರ, ರಾಜಗೋಪುರ ಮತ್ತು ಸಭಾಭವನವನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಅವರ ಬಹಳ ವರ್ಷದ ಅಪೇಕ್ಷೆ ಇತ್ತು, ಈ ರಾಜಗೋಪುರ ಮತ್ತು ಸಭಾಭವನ ಇಡೀ ಕರ್ನಾಟಕ ರಾಜ್ಯ ಮಾತ್ರ ಅಲ್ಲ, ದಕ್ಷಿಣ ಭಾರತದಲ್ಲಿ ಹೆಸರನ್ನು ಪಡೆದಿರ್ತಕ್ಕಂಥ ಮೈಸೂರು ಮಹಾರಾಜರ ಕೈಯಲ್ಲಿ ಇದು ಉದ್ಘಾಟನೆ ಆಗಬೇಕೆನ್ನುವಂಥ ಅಪೇಕ್ಷೆ ಇಲ್ಲಿ ಎಲ್ಲ ಭಕ್ತರ, ಎಲ್ಲ ಭಜನಾ ಮಂಡಳಿಯ ಸದಸ್ಯರ ಅಪೇಕ್ಷೆ ಆಗಿತ್ತು. ಆ ಕಾರಣಕ್ಕೋಸ್ಕರ ಕಳೆದ ಒಂದು ವರ್ಷ ಎರಡು ವರ್ಷದ ಹಿಂದಿನಿಂದಲೂ ಅವರ ಬರುವಿಕೆಗೋಸ್ಕರ ಶಬರಿ ಕಾದ ರೀತಿಯಲ್ಲಿ ಶ್ರೀ ಗಣೇಶೋತ್ಸವ ಭಜನಾ ಮಂದಿರದ ಕಾರ್ಯಕರ್ತರು ಕಾಯ್ತಾ ಇದ್ದರು. ಪ್ರಾಯಶಃ ಮಹಾರಾಜರನ್ನು ಸಂಪರ್ಕ ಮಾಡಿದಾಗ ಬಹಳ ಸಂತೋಷದಿಂದ ಈ ಭಜನಾ ಮಂದಿರವನ್ನು ಉದ್ಘಾಟನೆ ಮಾಡಲಿಕ್ಕೆ, ಕುಪ್ಪೆಟ್ಟಿಯ ಈ ಭಜನಾ ಮಂದಿರದ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಲಿಕ್ಕೆ ಸಂತೋಷಪೂರ್ವಕವಾಗಿ ಒಪ್ಪಿಕೊಂಡಿರುವುದು ನಮ್ಮೆಲ್ಲರ ಹೆಮ್ಮೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಪ್ರಾಯಶಃ ಇದನ್ನು ಇದರ ಈ ಒಂದು ಕಾರ್ಯಕ್ರಮ ಎಂಟನೇ ತಾರೀಕಿಗೆ ಆರನೇ ತಾರೀಕಿಗೆ ಪ್ರಾರಂಭಗೊಳ್ಳಲಿಕ್ಕಿದೆ. ಆರನೇ ತಾರೀಕಿಗೆ ವೈಭವಯುತವಾಗಿರ್ತಕ್ಕಂಥ ಹೊರೆಕಾಣಿಕೆ ಶೋಭಾಯಾತ್ರೆ ನಡೀಲಿಕ್ಕಿದೆ. ಆರನೇ ತಾರೀಕಿನ ಅವತ್ತು ಧಾರ್ಮಿಕ ಕಾರ್ಯಕ್ರಮಗಳು ಸಹ ಅವತ್ತು ನೆರವೇರಲಿಕ್ಕಿದೆ. ಅವತ್ತಿನ ಧಾರ್ಮಿಕ ಕಾರ್ಯಕ್ರಮವನ್ನು ಪರಮಪೂಜ್ಯ ಮೋಹನದಾಸ ಸ್ವಾಮೀಜಿಯವರ ಆಶೀರ್ವಚನದ ಮೂಲಕ ದೀಪ ಪ್ರಜ್ವಲನೆಯನ್ನು ಕ್ಯಾಪ್ಟನ್ brijeshchowta ಈ ಜಿಲ್ಲೆಯ ಸಂಸತ್ ಸದಸ್ಯರು ನೆರವೇರಿಸಲಿಕ್ಕಿದ್ದಾರೆ. ಅವತ್ತು ರವೀಶ್ ಪಡುಮಲೆಯವರು ಈ ಕಾರ್ಯಕ್ರಮದ ಉಪನ್ಯಾಸವನ್ನು, ಧಾರ್ಮಿಕ ಉಪನ್ಯಾಸವನ್ನು ಸಹ ನಡೆ ನೆರವೇರಿಸಲಿಕ್ಕಿದ್ದಾರೆ. ಶರತ್ ಕೃಷ್ಣ ಪಡ್ವಟ್ನಾಯರು, ಪ್ರತಾಪ್ ಸಿಂಹನಾಯಕರು, ಮಂಜುನಾಥ್ ಭಂಡಾರಿಯವರು, ಹರೀಶ್ ಕುಮಾರ್ ಅವರು, ಹೀಗೆ ಅನೇಕ ಜನಪ್ರತಿನಿಧಿಗಳು, ಅನೇಕ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಎರಡನೇ ದಿವಸ ಏಳನೇ ತಾರೀಕಿಗೆ ಏಳನೇ ತಾರೀಕಿಗೆ ನಮ್ಮ ಜಿಲ್ಲೆ ಮತ್ತು ಕುಪ್ಪೆಟ್ಟಿಯ ಭಜನಾ ಮಂದಿರದ ಬಹು ವರ್ಷದ ನಿರೀಕ್ಷೆ ಆಗಿರ್ತಕ್ಕಂಥ ಮೈಸೂರಿನ ಮಹಾರಾಜರ ಆಗಮನ ಏಳನೇ ತಾರೀಕಿಗೆ ನಡೀಲಿಕ್ಕಿದೆ. ಏಳನೇ ತಾರೀಕಿಗೆ ಸಂಜೆ ಆರು ಗಂಟೆಗೆ, ಸುಮಾರು ಆರು ಗಂಟೆಯ ಹೊತ್ತಿಗೆ ಕಲ್ಲೇರಿಯಿಂದ ವೈಭವಯುತವಾಗಿರ್ತಕ್ಕಂಥ ಶೋಭಾಯಾತ್ರೆಯೊಂದಿಗೆ ಮಹಾರಾಜರನ್ನು ಸ್ವಾಗತ ಮಾಡಿ ಭಜನಾ ಮಂದಿರಕ್ಕೆ ಕರೆತರಲಿಕ್ಕಿದ್ದೇವೆ. ಇಲ್ಲಿ ಉದ್ಘಾಟನೆ ಕಾರ್ಯ ಆದ ನಂತರ ಪಕ್ಕದ ಮೈದಾನದಲ್ಲಿ ಸಭಾ ಕಾರ್ಯಕ್ರಮ, ಧಾರ್ಮಿಕ ಸಭಾ ಕಾರ್ಯಕ್ರಮ ನಡೀಲಿಕ್ಕಿದೆ. ಅದರಲ್ಲಿ ದೀಪ ಪ್ರಜ್ವಲನೆಯನ್ನು ಶ್ರೀ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರವರು ನೆರವೇರಿಸಲಿಕ್ಕಿದ್ದಾರೆ. ಸಭಾಧ್ಯಕ್ಷತೆಯನ್ನು ನಮ್ಮ ತಾಲೂಕು ಮಾತ್ರ ಅಲ್ಲ, ಇಡೀ ಜಿಲ್ಲೆಯಲ್ಲಿ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಸಾಮಾಜಿಕ ಬದ್ಧತೆಯಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮದೇ ತಾಲೂಕಿನ ಗುರುವಂಕೆರೆಯ ಬರೋಡದಲ್ಲಿ ಉದ್ಯಮವನ್ನು ನಡೆಸುತ್ತಾ ಇರತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಶಶಿಧರ್ ಶೆಟ್ಟಿ ಬರೋಡ ಅವರು ಆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿಕ್ಕಿದ್ದಾರೆ. ಅವತ್ತಿನ ಕಾರ್ಯಕ್ರಮದಲ್ಲಿ ಪ್ರಧಾನ ಧಾರ್ಮಿಕ ಭಾಷಣವನ್ನು ವಿ ವಿವೇಕಾನಂದ ವಿದ್ಯಾಸಂಸ್ಥೆಯ ಸಂಚಾಲಕರಾಗಿರ್ತಕ್ಕಂಥ ನಮ್ಮೆಲ್ಲರ ಮಾರ್ಗದರ್ಶಕರಾಗಿರ್ತಕ್ಕಂಥ ಹಿಂದೂ ಸಮಾಜಕ್ಕೆ ಶಕ್ತಿಯಾಗಿರ್ತಕ್ಕಂಥ ಡಾಕ್ಟರ್ ಪ್ರಭಾಕರ್ ಭಟ್ ಕಲ್ಲಡ್ಕ ಅವರು ನೆರವೇರಿಸಲಿಕ್ಕಿದ್ದಾರೆ. ಅವತ್ತು ಉದ್ಯಮಿಗಳಾಗಿರ್ತಕ್ಕಂಥ ಕನ್ಯಾನ ಸದಾಶಿವ ಶೆಟ್ಟಿ ಅವರು, ಮಾಜಿ ಸಚಿವರಾಗಿರ್ತಕ್ಕಂಥ ಪ್ರಮೋದ್ ಮಧ್ವರಾಜ್ ಅವರು, ಮೋಹನ್ ಕುಮಾರ್ ಅವರು, ಹೀಗೆ ಅನೇಕ ಜನ ಗಣ್ಯರು ಅವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಅವತ್ತು ಅವತ್ತು ಭಾಗವಹಿಸಲಿ ಇರ್ತಕ್ಕಂಥದ್ದು ಎಂಟನೇ ತಾರೀಕಿಗೆ ಸಂಜೆ ಎಂಟನೇ ತಾರೀಕಿಗೆ ಸಂಜೆ ಮತ್ತೆ ಆರು ಗಂಟೆಗೆ ಸಭಾ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಅವತ್ತಿನ ದೀಪ ಪ್ರಜ್ವಲನೆಯನ್ನು ಇದೇ ಉರುವಾಲು ಗ್ರಾಮದ ತನ್ನೋಜಿ ಮಹಾಲಿಂಗೇಶ್ವರ ದೇವಸ್ಥಾನದ ಅಲೆಜ್ಜಿಯ ಅಧ್ಯಕ್ಷರು, ಉದ್ಯಮಿಗಳು, ಕೊಡುಗೈ ದಾನಿಗಳು, ಸಾಮಾಜಿಕ ಬದ್ಧತೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಸೋದರ ಸಮಾನರಾಗಿರ್ತಕ್ಕಂಥ ಶ್ರೀಯುತ ಅತುಲ್ ಕೇನ್ರವರು ಅವತ್ತಿನ ದೀಪ ಪ್ರಜ್ವಲನ ಕಾರ್ಯಕ್ರಮವನ್ನು ನೆರವೇರಿಸಲಿಕ್ಕಿದ್ದಾರೆ. ಅವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಈ ಭಜನಾ ಮಂಡಳಿಯ ರಾಜಗೋಪುರ ದುರ್ಗಾ ಗಣೇಶೋತ್ಸವ ಸಭಾಭವನದ ಲೋಕಾರ್ಪಣಾ ಸಮಿತಿಯ ಕಾರ್ಯಾಧ್ಯಕ್ಷರು, ಉದ್ಯಮಿಗಳು, ಅದೇ ರೀತಿ ಧಾರ್ಮಿಕ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಸಮಾಜ ಸೇವಕರಾಗಿರ್ತಕ್ಕಂಥ ಶ್ರೀ ಕಿರಣ್ ಚಂದ್ರ ಪುಷ್ಪಗಿರಿಯವರು ಅವತ್ತಿನ ಅಧ್ಯಕ್ಷತೆಯನ್ನು ವಹಿಸಲಿಕ್ಕಿದ್ದಾರೆ. ಅವತ್ತಿನ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಉಪನ್ಯಾಸವನ್ನು ನಮ್ಮೆಲ್ಲರ ಮಾರ್ಗದರ್ಶಕರು ನಾರಾಯಣಗುರು ಕಾಲೇಜಿನ ಉಪನ್ಯಾಸಕರಾಗಿರ್ತಕ್ಕಂಥ ಕೇಶವ ಬಂಗೇರವರು ಅವತ್ತಿನ ಧಾರ್ಮಿಕ ಉಪನ್ಯಾಸವನ್ನು ನಡೆವೆ ನೆರವೇರಿಸಲಿಕ್ಕಿದ್ದಾರೆ. ಅವತ್ತು ನಳಿನ್ ಕುಮಾರ್ ಕಟೀಲ್ರು, ಕಿಶೋರ್ ಕುಮಾರ್ ಬೊಟ್ಟಾಡಿಯವರು, ಸತೀಶ್ ಪಟ್ಲ, ಈ ರೀತಿ ಅನೇಕ ಜನ ಕಾರ್ಯ ಧಾರ್ಮಿಕ ಸಾಮಾಜಿಕ ಮುಖಂಡರು ಇವತ್ತಿನ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಇರ್ತಕ್ಕಂಥದ್ದು. ಪ್ರಾಯಶಃ ಅದರ ಜೊತೆ ಜೊತೆಗೆ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಏನು ಅಂತ ಕೇಳಿದರೆ, ಏಳನೇ ತಾರೀಕಿಗೆ ಬೆಳಿಗ್ಗೆ ಆರು ಗಂಟೆಗೆ ಪ್ರಾರಂಭವಾಗಿರ್ತಕ್ಕಂಥ ಧಾರ್ಮಿಕ ಕಾರ್ಯಕ್ರಮಗಳು, ಅದರಲ್ಲಿ ವಿಶೇಷವಾಗಿ ಹನ್ನೆರಡು ಗಂಟೆಯಷ್ಟಿಗೆ ಪೂರ್ಣಾವತಿಗೆ ಒಳಗೊಳ್ಳಿಕ್ಕಿರ್ತಕ್ಕಂಥ ಅಥರ್ವಶೀರ್ಷ ಗಣಯಾಗ ಪ್ರಾಯಶಃ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅತ್ಯಂತ ವಿರಳವಾಗಿ ಈ ಒಂದು ಧಾರ್ಮಿಕ ಕಾರ್ಯ ನಡೆದಿರ್ತಕ್ಕಂಥದ್ದು. ಪ್ರಾಯಶಃ ಇದು ನಮ್ಮೆಲ್ಲರ ಹೆಮ್ಮೆ, ನಮ್ಮೆಲ್ಲರ ಭಾಗ್ಯ, ನಮ್ಮೆಲ್ಲರಿಗೂ ಇದರಲ್ಲಿ ಭಾಗವಹಿಸುವಂಥ ಯೋಗ ಭಾಗ್ಯ ಸಿಕ್ಕಿರ್ತಕ್ಕಂಥದ್ದು ಅಥರ್ವಶೀರ್ಷ ಗಣಯಾಗದಲ್ಲಿ. ಆ ಕಾರಣಕ್ಕೋಸ್ಕರ ಉರುವಾಲ ಗ್ರಾಮದ ಪ್ರತಿ ಮನೆಯಿಂದ ಹನ್ನೊಂದು ದಿನಗಳ ಕಾಲ ಆಚರಣೆಯನ್ನು ಮಾಡಿ ಸಂಕಲ್ಪದೊಂದಿಗೆ ಅವತ್ತು ಗರಿಕೆಯನ್ನು ತಂದು ಅಸರ್ವ ಅಥರ್ವಶೀರ್ಷ ಗಣಯಾಗದ ಆ ಪೂರ್ಣಾವತಿಯಲ್ಲಿ ಉರುವಾಲ ಗ್ರಾಮದ ಪ್ರತಿ ಮನೆಯಿಂದ ಆ ಗರಿಕೆ ಸಮರ್ಪಣೆ ಪೂರ್ಣಾವತಿಯ ಸಂಬಂಧ ಸಂದರ್ಭದಲ್ಲಿ ನಡೆಯಲಿಕ್ಕಿರ್ತಕ್ಕಂಥದ್ದು ಅತ್ಯಂತ ವಿಶಿಷ್ಟವಾಗಿರ್ತಕ್ಕಂಥ ಧಾರ್ಮಿಕ ಆಚರಣೆ ಅಥರ್ವಶೀರ್ಷ ಗಣಯಾಗ ಈ ಒಂದು ಕಾರ್ಯಕ್ರಮದಲ್ಲಿ ನಡೀಲಿಕ್ಕಿರ್ತಕ್ಕಂಥದ್ದು. ಅದರ ಜೊತೆಗೆ ಮರುದಿವಸ ಆರನೇ ತಾರೀಕಿಗೆ ಬೆಳಿಗ್ಗೆ ಆರು ಗಂಟೆಗೆ ಪ್ರಾರಂಭವಾಗಿ ಮಧ್ಯಾಹ್ನ ಹನ್ನೆರಡು ಗಂಟೆಯಷ್ಟೊತ್ತಿಗೆ ಎಂಟನೇ ತಾರೀಕಿಗೆ ಬೆಳಿಗ್ಗೆ ಆರು ಗಂಟೆಗೆ ಪ್ರಾರಂಭವಾಗಿ ಮಧ್ಯಾಹ್ನ ಹನ್ನೆರಡು ಗಂಟೆಯಷ್ಟೊತ್ತಿಗೆ ಪೂರ್ಣಾವತಿಗೊಳ್ಳಿಕ್ಕಿರ್ತಕ್ಕಂಥದ್ದು ಮಹಾಚಂಡಿಕಾ ಯಾಗ. ದೇವಿ ಆರಾಧನೆಯನ್ನು ಮಾಡ್ತಕ್ಕಂಥ ವಿ ಶ್ರೇಷ್ಠವಾಗಿರ್ತಕ್ಕಂಥ ಯಾಗಗಳಲ್ಲಿ ಒಂದಾಗಿರ್ತಕ್ಕಂಥದ್ದು ಚಂಡಿಕಾ ಯಾಗ. ಆ ಮಹಾಚಂಡಿಕಾ ಯಾಗ ಇಲ್ಲಿ ಸಂಪನ್ನಗೊಳ್ಳಿಕ್ಕಿರ್ತಕ್ಕಂಥದ್ದು. ಆ ಚಂಡಿಕಾ ಯಾಗಕ್ಕೂ ಉರುವಾಲ ಗ್ರಾಮದ ಪ್ರತಿ ಮನೆಯಿಂದ ಸಂಕಲ್ಪಪೂರ್ವಕವಾಗಿ ಆ ಪೂರ್ಣಾವತಿಗೆ ತೆಂಗಿನಕಾಯಿಯನ್ನು ಮನೆಯಲ್ಲಿ ಹನ್ನೊಂದು ದಿನಗಳ ಕಾಲ ನಿತ್ಯ ತಾಯಿಯ ಜಪವನ್ನು ಮಾಡಿ ಅವತ್ತು ಪೂರ್ಣಾವತಿಗೆ ಪ್ರತಿ ಮನೆಯಿಂದ ತೆಂಗಿನಕಾಯಿಯನ್ನು ಪೂರ್ಣಾವತಿಗೆ ಸಮರ್ಪಣೆ ಮಾಡ್ತಕ್ಕಂಥ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಕಾರ್ಯ. ಪ್ರಾಯಶಃ ಇದು ಎರಡೂ ಯಾಗಗಳು ಲೋಕ ಕಲ್ಯಾಣಾರ್ಥವಾಗಿ ಸಮಾಜದ ಎಲ್ಲರಿಗೂ ದೇವರು ಒಳ್ಳೆಯದು ಮಾಡಬೇಕು, ದೇಶಕ್ಕೆ ಒಳ್ಳೆಯದು ಮಾಡಬೇಕು, ವಿಶ್ವಕ್ಕೆ ಒಳ್ಳೆಯದು ಮಾಡಬೇಕು ಎನ್ನುವಂಥ ದೃಷ್ಟಿಯನ್ನಿಟ್ಟುಕೊಂಡು ಮಾಡ್ತಕ್ಕಂಥ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಕಾರ್ಯಕ್ರಮ ಯಾವ ಭಜನಾ ಮಂದಿರದಲ್ಲೂ ಇಷ್ಟು ವರ್ಷ ನಾನು ನೋಡಿದ್ದು, ನಾನು ಕೇಳಿದ್ದು ಇಲ್ಲ. ಅಂಥ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಕಾರ್ಯವನ್ನು ಕುಪ್ಪೆಟ್ಟಿಯ ಶ್ರೀ ಗಣೇಶ ಭಜನಾ ಮಂದಿರದಲ್ಲಿ ನೆರವೇರಿಸ್ತಕ್ಕಂಥದ್ದು ಎನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಭಾಳ ಇಷ್ಟಪಡ್ತೇನೆ. ಅದರ ಜೊತೆ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಸಹ ನಾವು ಅವತ್ತು ಏರ್ಪಾಡುಗೊಳಿಸಿದ್ದೇವೆ. ಅವತ್ತು ಆರನೇ ತಾರೀಕಿಗೆ ಸಂಜೆ ಕಲಾ ಕುಂಭ ಕುಲಾಯಿ ಕುಡ್ಲ ಅವರಿಂದ ಪರಮಾತ್ಮ ಪಂಜುರ್ಲಿ ಎನ್ನುವಂಥ ನಾಟಕ ಕಾರ್ಯಕ್ರಮ ನೆರವೇರಲಿಕ್ಕಿದೆ. Tulu ನಾಟಕ ಕಾರ್ಯಕ್ರಮ ನೆರವೇರಲಿಕ್ಕಿರ್ತಕ್ಕಂಥದ್ದು. ಅದರ ಜೊತೆಗೆ ಎಂಟನೇ ತಾರೀಕಿಗೆ ಪಾವಂಜೆ ಮೇಳದವರಿಂದ ಶ್ರೀದೇವಿ ಮಹಾತ್ಮೆ ಯಕ್ಷಗಾನ ಸಹ ಈ ಸಂದರ್ಭದಲ್ಲಿ ನಡೀಲಿಕ್ಕಿದೆ. ಈ ಎರಡು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅವತ್ತು ನಮ್ಮ ಈ ಕಾರ್ಯಕ್ರಮದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಸಹ ನೆರವೇರಿಸಲಿಕ್ಕಿರ್ತಕ್ಕಂಥದ್ದು. ವಿಶೇಷವಾಗಿ ನಾನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡಬೇಕು ಯಾವುದು ಕೇಳಿದರೆ, ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ಅನ್ನ ಸ ಅನ್ನದಾನ ಸಂಪರ್ ಸಂತರ್ಪಣೆಯನ್ನು ನೆರವೇರಿಸಿರ್ತಕ್ಕಂಥವರು ಸುಮಾರು ಒಂದು ಲಕ್ಷಕ್ಕಿಂತಲೂ ಹೆಚ್ಚಿನ ಮೊತ್ತದ ಅನ್ನದಾನ ಸೇವಾಕರ್ತರು ಎಷ್ಟು ಜನ? ಮೂವತ್ತು ಜನ ಅನ್ನದಾನ ಸೇವಾಕರ್ತ ಒಂದು ಲಕ್ಷಕ್ಕಿಂತಲೂ ಹೆಚ್ಚಿದ್ದು, ಹತ್ತು ಸಾವಿರಕ್ಕಿಂತಲೂ ಹೆಚ್ಚಿನ ಅನ್ನದಾನ ಸೇವಾಕರ್ತರು, ಒಟ್ಟಿಗೆ ಇನ್ನೂರು ಜನ ಅನ್ನದಾನ ಸೇವಾಕರ್ತರು ಈಗಾಗಲೇ
ಹತ್ತು ಸಾವಿರದ ಮೇಲೆ.
ಹತ್ತು ಸಾವಿರಕ್ಕಿಂತ ಮೇಲೆ ಇರುವವರು ಮೂವತ್ತು ಜನ, ಮತ್ತು ಹತ್ತು ಸಾವಿರದ ರೀತಿಯಲ್ಲಿ ಅನ್ನದಾನದ ಸೇವಾಕರ್ತರು ಸುಮಾರು ಇನ್ನೂರು ಜನ, ಇನ್ನೂರ ಹತ್ತು ಜನ.
ಅದರಲ್ಲಿ ವಿಶೇಷವಾಗಿ ನಾನು ಉಲ್ಲೇಖ ಮಾಡಬೇಕಾದ್ದು ಏನು ಅಂತ ಕೇಳಿದರೆ, ಒಂದು ಭಜನಾ ಮಂದಿರದ ಈ ರೀತಿಯ ಕಾರ್ಯಕ್ರಮದಲ್ಲಿ ಅನ್ನದಾನ ಸೇವಾಕರ್ತರನ್ನು ಗುರುತಿಸಿ ಅನ್ನದಾನ ಸೇವೆಯನ್ನು ಮಾಡ್ತಕ್ಕಂಥ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಕಾರ್ಯಕ್ರಮ ನಡೆಯುವುದಿದ್ದರೆ ಅದು ಶ್ರೀ ಕುಪ್ಪೆಟ್ಟಿ ಈ ಗಣೇಶ ಭಜನಾ ಮಂದಿರದಲ್ಲಿ ಎನ್ನುವಂಥದ್ದನ್ನು ಸಹ ನಾನು ವಿಶೇಷವಾಗಿ ಉಲ್ಲೇಖ ಮಾಡ್ತೇನೆ. ಯಾಕಂತ ಹೇಳಿದರೆ, ಒಂದು ದೇವಸ್ಥಾನದ ಬ್ರಹ್ಮಕಲಶೋತ್ಸವದಲ್ಲಿ ನಡೆಯುವಂಥದ್ದು ನಾವು ನೋಡಿದ್ದೇವೆ. ಆದರೆ ಇದನ್ನು ಭಜನಾ ಮಂದಿರದಲ್ಲೂ ಅನುಷ್ಠಾನ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಈಗಾಗಲೇ ಪೂರ್ವ ತಯಾರಿ ದೃಷ್ಟಿಯಿಂದ ಸಭಾಭವನ ರೆಡಿಯಾಗಿದೆ, ಗೋಪುರ ರೆಡಿಯಾಗಿದೆ. ಇದಕ್ಕೆ ಬೇಕಾಗಿರ್ತಕ್ಕಂಥ ನಗರ ಅಲಂಕಾರದ ಕಾರ್ಯ ಈಗಾಗಲೇ ನಡೀತಾ ಇದೆ. ಸಭಾಭವನ ಒಂದು ವೈಯಕ್ತಿಕ ವ್ಯಕ್ತಿಯ ಜಾಗದಲ್ಲಿ ಈಗಾಗಲೇ ಸಭಾಭವನ ನಿರ್ಮಾಣದ ದೃಷ್ಟಿಯಿಂದಲೂ ಕಾರ್ಯಗಳು ಪ್ರಾರಂಭ ಆಗ್ತಿದೆ. ಯಜ್ಞ ಯಜ್ಞಶಾಲೆಗಳು ಸಹ ಈಗಾಗಲೇ ಪ್ರಾರಂಭ ಆಗ್ತಾ ಇದೆ. ಈ ಎಲ್ಲ ದೃಷ್ಟಿಯನ್ನಿಟ್ಟುಕೊಂಡು ಇಲ್ಲಿಯ ಸಮಿತಿಯವರು ವಿಶೇಷವಾಗಿ ಈ ಒಂದು ಕಾರ್ಯವನ್ನು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಇದರಲ್ಲಿ ವಿಶೇಷವಾಗಿ ಸಮಿತಿಯ ಅಧ್ಯಕ್ಷರು ಭಾಳ ಪೂರ್ಣ ಅವರ ಸಲಹೆ ಸೂಚನೆಯ ಮೇರೆಗೆ, ಶಶಿಧರ್ ಶೆಟ್ಟಿಯವರ ಸಲಹೆ ಸೂಚನೆಯ ಮೇರೆಗೆ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಅತುಲ್ರವರ ಮಾರ್ಗದರ್ಶನ ನಿರಂತರವಾಗಿರ್ತಕ್ಕಂಥದ್ದು. ಇದೇ ಊರಿನ ಕಾರ್ಯಾಧ್ಯಕ್ಷರು ಕಿರಣ್ ಚಂದ್ರರು ಸಹ ನಿರಂತರವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸತಕ್ಕಂಥದ್ದು. ಅದರ ಜೊತೆಗೆ ವಿಶೇಷವಾಗಿ ನಾನು ಉಲ್ಲೇಖ ಮಾಡಬೇಕಾದ್ದು, ಅನೇಕ ದೇವಸ್ಥಾನದ ಬ್ರಹ್ಮಕಲಶೋತ್ಸವದಲ್ಲಿ ಅಧ್ಯಕ್ಷರಾಗಿ ಕೊರಂಜ ದುರ್ಗಾ ಪರಮ ಮಾಲಿಂಗೇಶ್ವರ ದೇವಸ್ಥಾನದ ಮುಕ್ತೇಶ್ವರ, ಪಂಚಲಿಂಗೇಶ್ವರ ದೇವಸ್ಥಾನದ ಮುಕ್ತೇಶ್ವರಾಗಿರ್ತಕ್ಕಂಥ ಯೋಗೀಶಣ್ಣ ಅವತ್ತಿನ ಇವತ್ತಿನವರೆಗೆ ನಿರಂತರವಾಗಿ ಈ ಒಂದು ಸೇವಾ ಕಾರ್ಯದಲ್ಲಿ ಅವರನ್ನು ತೊಡಗಿಸಿಕೊಂಡಿರ್ತಕ್ಕಂಥವ್ರು ಎನ್ನುವಂಥದ್ದನ್ನು ಸಹ ನಾನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತೇನೆ. ಮತ್ತೆಲ್ಲರೂ ನಾವೆಲ್ಲರೂ ನಿರಂತರವಾಗಿ ಕೆಲಸ ಕಾರ್ಯದಲ್ಲಿ ತೊಡಗಿಸಿರುವವರು ಇಲ್ಲಿ ಕುಳು ಕುಳಿತಿರ್ತಕ್ಕಂಥ ಎಲ್ಲರೂ ಪ್ರಧಾನ ಅರ್ಚಕರಿದ್ದಾರೆ, ಮಹಿಳಾ ಸಮಿತಿಯವರಿದ್ದಾರೆ, ಅದೇ ರೀತಿ ನಮ್ಮ ಗಣೇಶ ಭಜನಾ ಮಂದಿರದ ಅಧ್ಯಕ್ಷರಿದ್ದಾರೆ, ಅದೇ ರೀತಿ ನಮ್ಮ ಪ್ರವೀಣ್ರಿರ್ಬೋದು, ರೋಹಿತ್ ಅಣ್ಣ ಇರ್ಬೋದು, ಇವರೆಲ್ಲರೂ ಈ ಒಂದು ಕಾರ್ಯದಲ್ಲಿ ತೊಡಗಿಸಿಕೊಳ್ಳತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಉಲ್ಲೇಖ ಮಾಡಬೇಕಾದ್ದು ಪ್ರಭಾಕರ್ ಗೌಡ ಪುಸಂದೋಡಿ ಅವರನ್ನು ಅನ್ನದಾನದ ಸೇವಾ ಕಾರ್ಯದ ಮತ್ತು ಆರ್ಥಿಕ ಸಮಿತಿಯ ಜವಾಬ್ದಾರಿ ಕೊಟ್ಟಾಗ ನಾನೊಬ್ಬ ಭಕ್ತ ಎನ್ನುವಂಥ ನೆಲೆಯಲ್ಲಿ ಪೂರ್ಣ ಪ್ರಮಾಣದಲ್ಲಿ ತನ್ನ ವೈಯಕ್ತಿಕ ಕಾರ್ಯಗಳನ್ನು ಬದಿಗೊತ್ತಿ ಅನ್ನದಾನದ ಸೇವಾ ಕಾರ್ಯ ಮತ್ತು ಪೂರ್ಣ ಇದರಲ್ಲಿ ಸಹ ತೊಡಗಿಸಿಕೊಳ್ಳುವಂಥ ಕೆಲಸ ಕಾರ್ಯಗಳನ್ನು ಸಹ ಮಾಡಿದ್ದಾರೆ. ಪ್ರಾಯಶಃ ಈ ಸಂದರ್ಭದಲ್ಲಿ ಸಿ ಎ ಬ್ಯಾಂಕಿನ ಇಬ್ಬರು ಅಧ್ಯಕ್ಷರು ಸಹ ಅವತ್ತು ನಮಗೆ ಸಹಕಾರ ಕೊಟ್ಟಿದ್ದಾರೆ, ಇವತ್ತು ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಎಲ್ಲ ವ್ಯವಸ್ಥೆಯ ದೃಷ್ಟಿಯಿಂದಲೂ ಕರಾಯ ಕೃಷಿಪತ್ತಿನ ಕಲ್ಲೇರಿ ಕೃಷಿ ತಣ್ಣೀರು ಪಂತ ಕೃಷಿಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರು ಜಯನಂದಣ್ಣ, ಅದೇ ರೀತಿ ಕಳಿಯ ಕೃಷಿಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾಗಿದ್ದ ವಸಂತಣ್ಣ ಸಹ ಪೂರ್ಣ ಸಹಕಾರವನ್ನು ಕೊಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಸಹ ಈ ವ್ಯವಸ್ಥೆಯಲ್ಲಿ ಮಾಡಿರ್ತಕ್ಕಂಥದ್ದು. ವಿಶೇಷವಾಗಿ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡಬೇಕೇನು ಅಂತ ಕೇಳಿದರೆ, ಈ ಭಜನಾ ಮಂದಿರಕ್ಕೆ ಸ್ವಂತ ಆರ್ ಟಿ ಸಿ ಇಲ್ಲದಂಥ ಭಜನಾ ಮಂದಿರ, ಸ್ವಂತ ಆರ್ ಟಿ ಸಿ ಇಲ್ಲದಂಥ ಭಜನಾ ಮಂದಿರ. ಈ ಭಜನಾ ಮಂದಿರದ ಯಾವುದೇ ರೀತಿಯಾಗಿರ್ತಕ್ಕಂಥ ಸರ್ಕಾರದ ಅನುದಾನಗಳನ್ನು ಈ ಭಜನಾ ಮಂದಿರಕ್ಕೆ ಕೊಡಬೇಕಾದ್ರೆ ತುಂಬ ಕಾನೂನಿನ ತೊಡಕುಗಳು ಇದೆ ಎನ್ನುವ ಕಾರಣಕ್ಕೋಸ್ಕರ ನಾವು ಭಾಳ ಪ್ರಯತ್ನವನ್ನು ಮಾಡ್ತಾಯಿದ್ವಿ. ಸಮಿತಿಯವರು, ಜೀರ್ಣೋದ್ಧಾರ ಸಮಿತಿಯವರು, ಭಜನಾ ಮಂದಿರದವರು. ಆ ಸಂದರ್ಭದಲ್ಲಿ ದೇವರ ಇಚ್ಛೆ ಏನೋ, ಎದುರು ಎರಡು ಜನ ಅವರ ಮನೆಯ ಸ್ಥಳವನ್ನು ಮಾರಾಟ ಮಾಡುವಂಥ ಸುದ್ದಿ ಬಂತು. ಆ ತಕ್ಷಣಕ್ಕೆ ಅದನ್ನು ಖರೀದಿ ಮಾಡಿ ಅಂತ ಹೇಳುವಂಥ ಸೂಚನೆಯನ್ನು ನಾನು ಹೇಳಿದೆ. ನೀವು ಖರೀದಿ ಮಾಡಿ, ಮತ್ತೇನಿದ್ದಾರೆ ನೋಡುವ, ಗಣಪತಿ ಇದ್ದಾರೆ ಅಂತೇಳಿ. ಅಷ್ಟು ಆ ಸಂದರ್ಭದಲ್ಲಿ ನಮಗೆ ಗಣಪತಿ ಕಳಿಸಿರುವುದು ಯಾರನ್ನು ಕೇಳಿದರೆ ನಮ್ಮ ತಣ್ಣೀರ್ ಪಂತ ಸಿ ಎ ಬ್ಯಾಂಕಿನ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸುನೀಲ್ ಅನಾವರು. ಅವತ್ತು ಅವರು ಒಂದು ಇಪ್ಪತ್ತು ಲಕ್ಷ ರೂಪಾಯಿಯನ್ನು ಕೊಟ್ಟು ಇಪ್ಪತ್ತು ಲಕ್ಷದ ರೂಪಾಯಿ ಮೂಲಕ ಆ ಎರಡು ಜಾಗವನ್ನು ನಾವು ಖರೀದಿ ಮಾಡಿದ್ದೇವೆ. ಅವರಿಗೆ ವಾಪಸ್ ನಾವು ಅದನ್ನು ಸರ್ಕಾರದಿಂದ ಬಂದ ನಂತರ ಅವರಿಗೆ ವಾಪಸ್ ಮಾಡ್ತೇವೆ, ಅಲ್ಲಿವರೆಗೆ ನಾನು ನನ್ನ ಪೂರ್ಣ ಸಹಕಾರ ಕೊಡ್ತೇವೆ ಅನ್ನುವಂಥದ್ದನ್ನು ಅವರು ಹೇಳಿದ್ದಾರೆ. ಪ್ರಾಯಶಃ ಅವರಿಗೂ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿರ್ತಕ್ಕ ಕೃತಜ್ಞತೆ ಸಲ್ಲಿಸ್ತೇನೆ. ಯಾಕಂತ ಹೇಳಿದರೆ ಸಾಮಾಜಿಕ ಕಾರ್ಯ, ಧಾರ್ಮಿಕ ಕಾರ್ಯದಲ್ಲಿ ಮತ್ತೆ ವಾಪಸ್ ಬರ್ತದೆ ಅನ್ನುವಂಥದ್ದಿಲ್ಲ. ಆ ಬರ್ತದೆ ಅನ್ನುವಂಥದ್ದನ್ನು ನಿರೀಕ್ಷೆ ಮಾಡದೆ ಕೊಟ್ಟಿರುವುದು ನಮಗೆ ಹೆಮ್ಮೆ ಇರತಕ್ಕಂಥದ್ದು. ಅದರಿಂದಾಗಿ ಅದು ನಮ್ಮ ಕರ್ತವ್ಯ ಇದೆ. ಅದನ್ನು ಮತ್ತೆ ಇವತ್ತು ನಾನು ಅದನ್ನು ನಮ್ಮ ವಿಶೇಷ ಸಹ ಆ ಅನುದಾನ ಏನು ಬಂದಿದೆ ಅದರಲ್ಲಿ ಈಗಾಗಲೇ ಭಜನಾ ಮಂದಿರಕ್ಕೆ ಇಪ್ಪತ್ತು ಲಕ್ಷ ರೂಪಾಯಿ ಅನುದಾನವನ್ನು ಸರ್ಕಾರದಿಂದ ಇಡ್ತಕ್ಕಂಥ ಕೆಲಸವನ್ನು ನಾನು ಮಾಡಿದ್ದೇನೆ. ಅದರ ಜೊತೆಗೆ ಇವತ್ತು ಈ ಎಲ್ಲ ಕಾರ್ಯದಲ್ಲಿ ನಾನೊಬ್ಬ ಭಕ್ತನಾಗಿ, ಸೇವಕನಾಗಿ ಇದರಲ್ಲಿ ಪೂರ್ಣವಾಗಿ ತೊಡಗಿಸಿಕೊಳ್ಳುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರುವಂಥದ್ದು. ನಾನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ belthangadynews ತಾಲೂಕಿನ ಎಲ್ಲ ಬಂಧುಗಳ ಹತ್ರ ವಿನಂತಿ ಮಾಡ್ತೇನೆ. ನಮ್ಮ ತಾಲೂಕಿಗೆ ಹೆಮ್ಮೆ ಪಡುವಂಥ ಒಂದು ಕಾರ್ಯಕ್ರಮ ನಾಡ್ದು ಏಳನೇ ತಾರೀಕಿಗೆ ನಡೆಯುವಂಥ ವಿಶೇಷವಾಗಿ ಮಹಾರಾಜರು ಮ ಬರುವಂಥ ಕಾರ್ಯಕ್ರಮ. ಆ ಮಹಾರಾಜರು ಬರುವಂಥ ಕಾರ್ಯಕ್ರಮದಲ್ಲಿ ತಾಲೂಕಿನ ಎಂಬತ್ತೊಂದು ಗ್ರಾಮದಿಂದಲೂ ಎಲ್ಲ ಭಕ್ತರು ಇದರಲ್ಲಿ ಭಾಗವಹಿಸಬೇಕೆನ್ನುವಂಥ ವಿನಂತಿಯನ್ನು ಮಾಡ್ತೇನೆ ನಾನು. ಯಾಕಂತ ಹೇಳಿದರೆ ಮಹಾರಾಜರು belthangadynews ತಾಲೂಕಿನಲ್ಲಿ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಮೊದಲ ಬಾರಿಗೆ ಭಾಗವಹಿಸ್ತಕ್ಕಂಥ ಕಾರ್ಯಕ್ರಮ ಕುಪ್ಪೆಟ್ಟಿಯ ಭಜನಾ ಮಂದಿರದ ಕಾರ್ಯಕ್ರಮ. ಅದರಿಂದಾಗಿ ತಾಲೂಕಿನ ಎಂಬತ್ತೊಂದು ಗ್ರಾಮದ ಎಲ್ಲ ಬಂಧುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ವಿಶೇಷವಾಗಿ ನಮಗೆ ಪೂರ್ಣ ಸಹಕಾರವನ್ನು ಕೊಡುವಂಥ ಕೆಲಸ ಮಾಡುವಂಥವರು ನಮ್ಮ ಪೂಜ್ಯ ಕಾವಂದರ ಆಶೀರ್ವಾದದಲ್ಲಿ S K D R D B ಅವರು, ಯೋಜನೆಯವರು, ಇವತ್ತು ಯೋಜನೆ ಯೋಜನೆಯ ನಿರ್ದೇಶಕರು ಇದ್ದ ಇದ್ದಾರೆ ಇಲ್ಲಿ ನಮ್ಮೊಟ್ಟಿಗೆ. ಅವರು ಅವತ್ತು ಸಹ ನಮಗೆ ಎಲ್ಲ ವ್ಯವಸ್ಥೆಯ ದೃಷ್ಟಿಯಿಂದ ಪೂಜ್ಯ ಕಾವಂದರ ಆಶೀರ್ವಾದವನ್ನು ಅವತ್ತು ಪಡೆದ ನಂತರ ಎಲ್ಲ ಕಾರ್ಯಕ್ರಮದಲ್ಲಿ ನಮಗೆ ಯೋಜನೆಯವರು ಸಹಕಾರವನ್ನು ಕೊಡ್ತಾ ಇದ್ದಾರೆ. ಒಕ್ಕೂಟದವರು ಇದಕ್ಕೆ ಸಹಕಾರವನ್ನು ಕೊಡುವಂಥ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಅದಕ್ಕೋಸ್ಕರ ನಾನು ಅವರಿಗೆ ಕೊನೆಯದಾಗಿ ಇಟ್ಟುಕೊಂಡದ್ದು ಆ ಪೂಜ್ಯ ಕಾವಂದರ ಆಶೀರ್ವಾದ, ಯೋಜನೆಯ ಆಶೀರ್ವಾದದ ಮೂಲಕವೂ ಈ ಕಾರ್ಯಕ್ರಮ ಯಶಸ್ವಿಗೊಳ್ಳಲಿಕ್ಕಿದೆ. ಸುಮಾರು ಎಂಬತ್ತು ಭಜನಾ ತಂಡಗಳು ಈಗಾಗಲೇ ಭಜನಾ ಪರಿಷತ್ತಿನ ಅಧ್ಯಕ್ಷರು ಸಹ ಮೊನ್ನೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಎಂಬತ್ತು ಭಜನಾ ತಂಡದವರು ಕುಣಿತ ಭಜನೆಯಲ್ಲಿ ನಮ್ಮ ಆ ಹೊತ್ತಿನ ರಾಜ ಮಹಾರಾಜರನ್ನು ಕರ್ಕೊಂಡು ಬರ್ತಕ್ಕಂಥ ಆ ಶೋ ವಿಶಿಷ್ಟವಾಗಿರ್ತಕ್ಕಂಥ ಶೋಭಾಯಾತ್ರೆಯಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಅದರ ಜೊತೆಗೆ ಆ ಶೋಭಾಯಾತ್ರೆಯ ಮೆರುಗನ್ನು ಹೆಚ್ಚಿಸ್ತಕ್ಕಂಥ ನಿಟ್ಟಿನಲ್ಲಿ ಅನೇಕ ಜನ ವ್ಯಕ್ತಿಗಳು ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಕಲಾ ತಂಡಗಳನ್ನು ಆ ಶೋಭಾಯಾತ್ರೆಯಲ್ಲಿ ನಮ್ಮ ಸಹಕಾರದಿಂದ ಕೊಡ್ತೇವೆ ಅನ್ನುವಂಥದ್ದನ್ನು ಹೇಳಿ ಅನೇಕ ಶೋಭಾಯಾತ್ರೆಯಲ್ಲಿ ಕಲಾ ತಂಡಗಳು ಸಹ ಇದರಲ್ಲಿ ಭಾಗವಹಿಸಲಿಕ್ಕಿದೆ ಎನ್ನುವಂಥದ್ದನ್ನು ಸಹ ನಾನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ನಾಡ್ದಿನ ಆರನೇ ತಾರೀಕಿನ ಕಾರ್ಯಕ್ರಮ, ಏಳನೇ ತಾರೀಕಿನ ಕಾರ್ಯಕ್ರಮ, ಎಂಟನೇ ತಾರೀಕಿನ ಕಾರ್ಯಕ್ರಮದಲ್ಲಿ ತಾಲೂಕಿನ ಎಲ್ಲ ಸಮಸ್ತ ಬಂಧುಗಳು, ಜಿಲ್ಲೆಯ ಸಮಸ್ತ ಬಂಧುಗಳು ಇದರಲ್ಲಿ ಭಾಗವಹಿಸಬೇಕೆನ್ನುವಂಥ ಕಾರ್ಯಕ್ರಮವನ್ನು ಭಾಗವಹಿಸಬೇಕೆನ್ನುವಂತಹ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ, ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ವಿಶ್ವ ಹಿಂದೂ ಪರಿಷತ್ತಿನಿಂದ ಪೂರ್ಣವಾಗಿರ್ತಕ್ಕಂಥ ಸಹಕಾರವನ್ನು ನವೀನ್ ನೆರಿಯವರು ಅವತ್ತಿನಿಂದ ಇವತ್ತಿನವರೆಗೆ ಕೊಟ್ಕೊಂಡು ಬಂದಿದ್ದಾರೆ. ಅವರು ಸಹ ಈ ವಿಶ್ವ ಹಿಂದೂ ಪರಿಷತ್ತು ಸಹ ಇದರಲ್ಲಿ ಪೂರ್ಣವಾಗಿರ್ತಕ್ಕಂಥ ಕಾರ್ಯವನ್ನು ಇದರಲ್ಲಿ ಮಾಡಲಿಕ್ಕಿದ್ದಾರೆ.
ಏಳು ಮತ್ತು ಎಂಟು ಆಜಿಗೆ ಬಯ್ಯಗ್ ಅನ್ನದಾನ, ಏಳು ಎಂಟು ಪೂರ್ಣ ದಿನ.
ಆರು ಮತ್ತು ಏಳು ಮತ್ತು ಎಂಟನೇ ದಿನಕ್ಕೆ ದಿನ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಮೂರು ಹೊತ್ತು ಸಹ ಅನ್ನದಾನ ಕಾರ್ಯ ನಡೆಯಲಿಕ್ಕಿದೆ. ಆರನೇ ತಾರೀಕಿಗೆ ಸಂಜೆಗೆ ಅನ್ನದಾನದ ವ್ಯವಸ್ಥೆ ಸಹ ಆವತ್ತು ಅನ್ನ ಸಂಪ ಸಂತರ್ಪಣೆ ಕೆಲ ಕ ವ್ಯವಸ್ಥೆಯು ಸಹ ನಡೀಲಿಕ್ಕಿದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ವಿಶೇಷವಾಗಿ ನಾನು ಪತ್ರಿಕಾ ಮಾಧ್ಯಮದ ಬಂಧುಗಳಿಗೆ ಧನ್ಯವಾದ ಸಮರ್ಪಿಸ್ತೇನೆ ಮತ್ತು ನಿಮ್ಮ ಸಹಕಾರವನ್ನು ಯಾಚಿಸ್ತೇನೆ. ಮೊನ್ನೆಯೂ ಸಹ ನೀವು ಈ ಕಾರ್ಯ ಮಾಡುವ ಮಾಡುವ ಪ್ರಾರಂಭದಿಂದಲೂ ನೀವು ಈ ಭಜನಾ ಮಂದಿರದ ಜೊತೆ ಪೂರ್ಣವಾಗಿ ತೊಡಗಿಸಿಕೊಂಡಿದ್ದೀರಿ. ಇವತ್ತು ಸಹ ತುರ್ತಾಗಿ ಕರೆದಿರ್ತಕ್ಕಂಥ ಪತ್ರಿಕಾಗೋಷ್ಠಿಯಲ್ಲಿ ನೀವು ಬಂದು ಭಾಗವಹಿಸಿದ್ದೀರಿ. ನಾಡ್ದಿನ ಮೂರು ದಿನದ ಕಾರ್ಯಕ್ರಮದಲ್ಲೂ ನೀವು ಪೂರ್ಣ ಸಹಕಾರವನ್ನು ಕೊಟ್ಟು ಈ ಒಂದು ಭಜನಾ ಮಂದಿರದ ಕೀರ್ತಿ ಇಡೀ ಜಿಲ್ಲೆ ಮಾತ್ರ ಅಲ್ಲ, ರಾಜ್ಯ ಅಲ್ಲ, ವಿದೇಶದವರೆಗೂ ತಲುಪುವ ರೀತಿಯಲ್ಲಿ ನಿಮ್ಮ ಸಹಕಾರ ಇರಬೇಕು. ಆ ಸಹಕಾರಕ್ಕೆ ನಾವು ಯಾವತ್ತೂ ನಿಮ್ಮೊಟ್ಟಿಗೆ ಇರ್ತೇವೆ ಮತ್ತು ಆ ಭಜನಾ ಮಂದಿರದ ಪ್ರಧಾನ ದೇವರಾಗಿರ್ತಕ್ಕಂಥ ಮಹಾಗಣಪತಿ ನಿಮಗೆ ಪೂರ್ಣವಾಗಿರ್ತಕ್ಕಂಥ ನಿಮ್ಮ ಇಷ್ಟಾರ್ಥ ಸಿದ್ಧಿಯನ್ನು ಮಾಡಲಿ ಅನ್ನುವಂಥ ಪ್ರಾರ್ಥನೆಯನ್ನು ಸಹ ಮಾಡ್ತಾ, ಮತ್ತೊಮ್ಮೆ ಎಲ್ಲ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದ ಬಂಧುಗಳಿಗೆ ಧನ್ಯವಾದ ಮತ್ತು ನಮ್ಮ ಎಲ್ಲ ಈ ಕಾರ್ಯಕ್ರಮದಲ್ಲಿ ಸಹಕಾರವನ್ನು ಕೋರ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಏನಾದರೂ ಪ್ರಶ್ನೆಗಳಿದ್ರೆ ಕೇಳ್ಬೋದು. ಪ್ರಶ್ನೆ
ಎಷ್ಟು ಜನ ಭಾಗವಹಿಸ್ತಾರೆ ಭಕ್ತಾದಿಗಳು ಭಾಗವಹಿಸಿ ಎಷ್ಟು ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ?
ಆರನೇ ತಾರೀಕಿನ ಶೋಭಾಯಾತ್ರೆಯಲ್ಲಿ ಕನಿಷ್ಠ ಕನಿಷ್ಠ ಆರನೇ ತಾರೀಕಿಗೆ ಹೊರೆಕಾಣಿಕೆಯ ದಿನ ಒಂದು ಐದು ಸಾವಿರ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ. ಏಳನೇ ತಾರೀಕಿನ ಐದನೇ ತಾರೀಕಿನ ಹೊರೆ ಕಾಣಿಕೆ ಸಂದರ್ಭದಲ್ಲಿ ಒಂದು ಸಾರಿ ಆರನೇ ತಾರೀಕಿನ ಹೊರೆ ಕಾಣಿಕೆಯ ಸಂದರ್ಭದಲ್ಲಿ ಒಂದು ಐದು ಸಾವಿರಕ್ಕಿಂತಲೂ ಹೆಚ್ಚು ಸಂಖ್ಯೆಯ ಜನ ಭಾಗವಹಿಸ್ತಾರೆ.
ಆರು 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 ಆರು
ಏಳನೇ ತಾರೀಕಿನ ಶೋಭಾಯಾತ್ರೆಯಲ್ಲಿ ನಮ್ಮ ನಿರೀಕ್ಷೆ ಇರೋದು ಕನಿಷ್ಠ ಹತ್ತು ಸಾವಿರಕ್ಕಿಂತಲೂ ಹೆಚ್ಚು ಜನ ಈ ಶೋಭಾಯಾತ್ರೆಯಲ್ಲಿ ಆವತ್ತಿನ ಶೋಭಾಯಾತ್ರೆಯಲ್ಲಿ ಭಾಗವಹಿಸ್ತಾರೆ ಎನ್ನುವಂಥ ನಿರೀಕ್ಷೆ ಇದೆ. ಅದರ ಜೊತೆಗೆ ಎಂಟನೇ ತಾರೀಕಿನ ಕಾರ್ಯಕ್ರಮದ ಹೊತ್ತು ಸಹ ಐದು ಸಾವಿರಕ್ಕಿಂತಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ನಿರೀಕ್ಷೆ ಇದೆ. ಇದರಲ್ಲಿ ವಿಶೇಷವಾಗಿ ಬೆಳಿಗ್ಗೆ ಧಾರ್ಮಿಕ ಕಾರ್ಯಕ್ರಮ ಎರಡು ದಿನ ಇರುವುದರಿಂದ, ಅಥರ್ವಶೀರ್ಷ ಗಣಯಾಗ ಮತ್ತು ಮಹಾ ಚಂಡಿಕಾಯಾಗ ಇರುವುದರಿಂದ ಅವತ್ತು ಮಧ್ಯಾಹ್ನದ ಅಷ್ಟೊತ್ತಿಗೆ ಒಂದು ಐದೈದು ಸಾವಿರದ ಜ ಜನ ಎರಡೂ ದಿನದಲ್ಲೂ ಇರ್ಬೋದು ಎನ್ನುವಂಥ ನಿರೀಕ್ಷೆ ನಮ್ಮಲ್ಲಿದೆ.
ಈಗ ಮೆರವಣಿಗೆ ಎಲ್ಲಿಂದ? ಮೆರವಣಿಗೆ ಮೆರವಣಿಗೆ ಎಲ್ಲಿಂದ ಪ್ರಾರಂಭ?
ಕಲ್ಲೇರಿಯಿಂದ ಕಲ್ಲೇರಿಯಿಂದ ಮೆರವಣಿಗೆ ಪ್ರಾರಂಭ ಆಗ್ತದೆ. ಕಲ್ಲೇರಿಯಿಂದ ಏಳನೇ ತಾರೀಕಿಗೆ ಸಂಜೆ ಆರು ಗಂಟೆಗೆ ಕಲ್ಲೇರಿಯಿಂದ ಪ್ರಾರಂಭ ಆಗಿ ಇಲ್ಲಿ ಭಜನಾ ಮಂದಿರದಲ್ಲಿ ಮಹಾರಾಜರು ಬರ್ತಾರೆ. ಆಮೇಲೆ ಸಭಾ ಕಾರ್ಯಕ್ರಮಕ್ಕೆ ಅವರು ಭಾಗವಹಿಸ್ತಾರೆ.
ನಗರ ಅಲಂಕಾರ ಅಲೇಜಿ ಮಾಲಿಂಗೇಶ್ವರ ದೇವಸ್ಥಾನದ ಕಲ್ಲೇರಿ ಮಠ.
ಹಾಂ, ನಗರ ಅಲಂಕಾರವು ಸಹ ಅಲೇಜಿ ಮಾಲಿಂಗೇಶ್ವರ ದೇವಸ್ಥಾನದಿಂದ ಕಲ್ಲೇರಿವರೆಗೆ ಈಗಾಗಲೇ ನಗರ ಅಲಂಕಾರದ ಕಾರ್ಯ ಇಲ್ಲಿ ಎಲ್ಲ ತರುಣರ ತಂಡ ಮಾಡ್ತಾ ಇದೆ. ಎಸ್ ಸರ್, ಬಂದಿರುವಂಥ ಎಲ್ಲ ದೃಶ್ಯ ಮಾಧ್ಯಮ, ಪತ್ರಿಕಾ ಮಾಧ್ಯಮ ಎಲ್ಲ ಬಂಧುಗಳಿಗೆ ವಿಶೇಷವಾಗಿರ್ತಕ್ಕಂಥ ಧನ್ಯವಾದ.
ಸ್ಥಳ ಸಾನ್ನಿಧ್ಯದ ಎಂಗ್ಲ ಉರುವಾಲ ಗ್ರಾಮಡ್ ಮೂಜಿ ದೇವೆರು ದುಂಬು ರಡ್ಡಿ ಇತ್ತೇರು ಇತ್ತೆ ಯೋಗೇಶ್ ಅಣ್ಣನಾಗಲ ಒಂಜಿ ಸಹಕಾರಡ್ ಮೂಜಿ ದೇವೆರ್ಲ ಆತೇರು. ಮಾಲಿಂಗೇಶ್ವರ ದೇವೆರು, ಅಂಚನೆ ಎಂಕಲ್ನ ಪ ಪರಿವಾರ ಪಂಚಲಿಂಗೇಶ್ವರ ದೇವೆರು, ಅಂಚನೆ ವನಶಾಸ್ತ್ರ ವೀರಭದ್ರ ಸ್ವಾಮಿ ದೇವೆರು, ಅಂಚನೆ ಮಾತ ಸ್ಥಳ ಸಾನ್ನಿಧ್ಯದ ಪರಿವಾರ ದೈವ ದೇವ ಶಣ್ಣೆ ಪಣ್ಣಲೇಕ ಅವು ಎಂಕ್ಲೆ ಭಜನಾ ಮಂದಿರ ಅತ್ ಎಂಕ್ಲ ಊರ್ದ ದೇವಸ್ಥಾನ ಗಣೇಪ ಗಣೇಶ ಗಣಪತಿ ದೇವರನ ದೇವಸ್ಥಾನ ಪಂಡೆಲ್ಲ ತಪ್ಪಾವಂದು. ಅಂಚಾದ ಸುರುಕಾದ ಎಂಕಲ ಮಾತ ಊರ್ದಾಗ್ಲು ಬಂಗ ಬತ್ತಿಪ್ಪು ಐನು ಸುರುಕಾದ ಕೆಸರುಗಲ್ಲು ಪಾಡ್ನಾಗ ಒಂಜಿ ಉಲ್ಲೆ ಯಾನ್ ಉಲ್ಲೆ ಪನ್ಪುನ ಒಂಜಿ ಆಶೀರ್ವಾದ ಮಲ್ತದ ಎಂಕಲ ಪೆರ್ಮೆದ ಶಾಸಕ ಹರೀಶ್ ಅಣ್ಣೆ ಆರೆಗೆನ್ನ ಒಡಲ್ದ ಅಭಿನಂದನೆ ಪನ್ನೊಂದು. ಆ ಎನಿಮುಟ್ಟ ಕೈ ಪಾಡ್ದ ಅವೇ ಕೆಲಸ ಅಪೂರ್ಣ ಆತಜಿ ಪೂರ್ಣ ಆತನು ಆ ರೆಡ್ಡೆ ಮನಸ್ಸು ಸುರು ಹಿಡ್ದು ಇನಿಮುಟ್ಟ ಎಂಕ್ಲೆ ಒಲ್ಪ ಒಲ್ಪ ಬೋಡ ಅಲ್ಪ ಅಲ್ಪ ಆರ್ ಎಂಕ್ಲೆ ಬೆರಿತಾಂಗ್ ಕೊರ್ದು ಬೈದೆರು. ಕಾಂಕ್ರೀಟ್ ಗೋಡೆ ಇಪ್ಪು ಎನ್ನ ಪ್ರತಿ ಒಂಜಿಲ ಕಲ್ಲು ಕೆಸರು ಕಲ್ಲು ಪಾಡ್ನ ಹಿಡ್ದು ಇನಿ ಮುಟ್ಟ ಅಯ್ನ ಉದ್ಘಾಟನೆ ಮಲ್ತದು, ಅಯ್ನ ಕಾರ್ಯಕ್ರಮ ಮಲ್ತದು ಯಶಸ್ವಿ ಮಲ್ಪನೇಟ. ಅಂಚಾದ ಎಂಕ್ಲ ಗಣೇಶ ಭಜನಾ ಮಂದಿರ ಉರುವಾಲ ಗ್ರಾಮದ ಮಾತ ಗ್ರಾಮಸ್ಥರು ಅಂಚ ಸಮಸ್ತ ಹಿಂದೂ ಬಾಂಧವರಿಡ್ದು ಆರೆಗೆನ್ನ ಒಡಲ್ದ ಸೋಲಾಯ್ತ ಸೊಲ್ಮೇಲ್ ಬೊಕ ಧನ್ಯವಾದನ ಪನೊಂದಿಲ್ಲ ಹರೀಶಣ್ಣರು. ಅಂಚನೆ ಎಂಕಲ್ನ ಹಿರಿಯ ವ್ಯಕ್ತಿ ಸಾಮಾಜಿಕ ಧಾರ್ಮಿಕ ಶೈಕ್ಷಣಿಕ ಮಾತ ಕೆಲಸ ರೀತಿ ಇಡ್ಲ ಒಂಜಿ ಸಮಾಜದ ಒಂಜಿ ಹಿರಿಯಣ್ಣಲೆಕ್ಕ ಕೆಲಸ ಮಲ್ಪನಾರು ಎಂಗ್ಲ ಶಶಿ ಶಶಿಧರ ಶೆಟ್ಟಿ ಬರೋಡ ಶಶಿ ಅಣ್ಣೆ ಶಶಿ ಅಣ್ಣೆನ್ ಪನ್ಪ ಅಣ್ಣ ಮಾತೆಲ್ಲ ಬರೋಡ ಬರೋಡ ಅಂತ ಪನ್ಪಿರ ಯಾರು ಲೆಪ್ಪಿರ ಯಾರು ಉದ್ಯಮ ಮಲ್ಪಾರು ಆರ್ಲಾಲ ಎಂಕ್ಲಿಗೆ ಒಂಜಿ ಬರಿ ಬೆರಿಸಾಯ ದುಲ್ಲೇರು ಮಾತಾ ವಿಷಯ ಅಂಚನೆ ಆರೆಗ್ಲೇ ಅನ್ನು ಒಡಲ್ದ ಸೋಲಾಯ್ತ ಸೊಲ್ಮೆ ಸಂದಾಯ್ತ ಮಲ್ತೊಂದು ಅಂಚನೆ ಎಂಕ್ಲ ನನೊಂಜಿ ಮಾರ್ಗದರ್ಶಕ ಕೇಂಡ ಎಂಗ್ಲ ಉರುವಾಲ್ ಗ್ರಾಮದ ಉವೇ ಒಂಜಿ ಧಾರ್ಮಿಕ ಕೆಲಸ ಇಪ್ಪಡು ಎಂಗ್ಲ ಪೆರ್ಮೆದ ಯೋಗೀಶ್ ಅಣ್ಣೆ ಕಡ್ತಿಲದಾರು ಆರ್ ಒಂಜಿ ಯಶಸ್ವಿ ಬ್ರಹ್ಮಕಲಶ ಮಲ್ತನಾರು. ಅಂಚನೆ ಎಂಗ್ಲ ವಸಂತಣ್ಣೆ ಕಳಿಯ ಒಂದು ಕಳಿಯ ನ್ಯಾಯ ತರಪು ಕೃಷಿ ಪತ್ತಿನ ಸಹಕಾರಿ ಸಂಘ ಬೇತೆ ಬೇತೆ ಸಾಮಾಜಿಕ ವ್ಯವಸ್ಥೆಡ್ ಕೆಲಸ ಮಾಡ ಅಧ್ಯಕ್ಷರಾದಿಪ್ಪುನಂಚಿನ ವಸಂತಣ್ಣೆ ಅಂಚನೆ ಎಂಕಲ ಪೆರ್ಮೆದ ಬಿ ಜೆ ಪಿದ ಒಂಜಿ ಎಡ್ಡೆ ಸಕ್ರಿಯ ಕಾರ್ಯಕರ್ತೆ ಬೊಕ್ಕ ಒಂಜಿ ನಾಯಕೆಲ್ಲ ದಯಾನಂದಣ್ಣೆ ಕಲ್ಲಾಪು ತಣ್ಣೀರು ಪಂದ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾದುಲ್ಲೇರು. ಅಂಚನೆ ಎಂಕಲ್ನ ಮಾತ ಒಂಜಿ ರುದ್ರಗಿರಿ ದೇವಸ್ಥಾನ ಇಪ್ಪು ಅಂಚನೆ ಎಂಕಲ್ನ ಇನಿ ಸ್ವರ್ಗಸ್ಥಾಯನಂಚಿನ ಕೇಶವ ಜೋಗಿತ್ತಾಯರು ಒಂಜಿ ಆಶೀರ್ವಾದ ಮಲ್ತದು ಪಂಡಾರನೊಂಜಿ ಪ್ರಭಾಕರನ ದುಂಬುದಿಯೋದು ಮಲ್ತಿನಂಚಿನ ಹರೀಶಣ್ಣನೊಟ್ಟಿಗೆ ಮಲ್ತಿನಂಚಿನ ಒಂಜಿ ಮಹಮ್ಮಾಯಿ ಮುಲ್ತ ಅಷ್ಟು ಅಳಕೆದ ಅದು ರುದ್ರಗಿರಿ ಮಹಮ್ಮಾಯಿದ ಮಲ್ತಿನ
ರುದ್ರಗಿರಿ ಬ್ರಹ್ಮಕಲಶ
ಆ ಬ್ರಹ್ಮಕಲಶ ಯಶಸ್ವಿಯಾದ ಮಲ್ತಿನ ಹರೀಶಣ್ಣೊಟ್ಟು ಸೇರ್ದು. ಅಂಚನೆ ಎಂಕಲ್ ಭಜನಾ ಮಂದಿರದ ಅಧ್ಯಕ್ಷರು ಹರೀಶ್ ಅಣ್ಣೆ, ಅಂಚನೆ ಎಂಕಲ್ನ ರೋಹಿತ್ ಅಣ್ಣೆ ಅಧ್ಯಕ್ಷರು, ಎಂಕಲ್ನ ಪ್ರವೀಣ್ ಅಣ್ಣೆ, ಅಂಚನೆ ಎಂಕಲ್ನ ಒಂಜಿ ಎಂಕ್ಲೆ ಪ್ರತಿಯೊಂಜಿ ಎಟ್ಲ ಆರು ಒಂಜಿ ಅಣ್ಣೇರು ಪಂಡ ತಪ್ಪ ಒಂದು ಒಂಜಿ ಕಾರ್ಯಕರ್ತನೊಟ್ಟು ಕಾರ್ಯಕರ್ತೆ ಅದು ಒಂಜಿ ವೈದಿಕ ಕೆಲಸ ಅಲ್ಲ ಪ್ರತಿಯೊಂಜಿ ಎಟ್ಲ ಆರೇನು ಏರ್ಲ ಅಣ್ಣೇರು ಪಂಡ ಎಂಗ್ಲ ಅಣ್ಣ ಸಮಾನ ತುಪ್ಪ ಅಣ್ಣೇರು ಅಂಡಲಾರು ಎಂಗ್ಲ ಪ್ರಸನ್ನ ಅಣ್ಣೇರು. ಅಂಚನೆ ಎಂಕಲ್ನ ಮಹಿಳಾ ನೇತ ಬಿಜೆಪಿ ತಾಲೂಕು ಪಂಚಾಯತ್ ಅಧ್ಯಕ್ಷ ಒಂದು ಮೆಂಬರ್ ಆದಿತ್ತು ಅಂಚನ ಸುಮತಿ ಅಕ್ಕ ಅಂಚನೆ ಓಪನ್ ಲಾಸ್ಟ್
ಅರೆಗಿತ್ತೆ ಸೀಟು ಕೊರಡಪ್ಪನ ಅರೆಗಿತ್ತೆ ಸೀಟು ಕೊರಡಪ್ಪನ ತಾಲೂಕು ಪಂಚಾಯತ್
ಅಂಚನೆ ಹಾ ಅಂಚನೆ ವಿಶೇಷವಾದ ನೆಟ್ ಎಂಕ್ಲೆಗ್ ಹರೀಶಣ್ಣನೊಟ್ಟಿಗೆ ಆಶೀರ್ವಾದ ಮಲ್ತ ನೀರು ಕೇಂಡ ಎಂಕಲ್ನ ಮಾತನಾಡುವ ಮಂಜುನಾಥ dharmasthala ದ ಪೂಜ್ಯ ಕಾವೇಂದ್ರ ಅವು ಸುರೂಪ ಲಾಸ್ಟ್ ಪನ್ಕಂದಿ ಒಂದಿತ್ತು ಹರೀಶಣ್ಣ ಏನು ಅಂಚಾದ dharmasthala ದ ಪೂಜ್ಯ ಕಾವಂದಿರ್ನ ಶುಭಾಶೀರ್ವಾದಡು ಎಂಕಲ್ನ ಬೆಳ್ತಂಗಡಿ ತಾಲೂಕುಡು ವಿಶೇಷವಾದ ಉವೇ ಒಂಜಿ ಧಾರ್ಮಿಕ ಕೆಲಸ ಇಪ್ಪಾಡು ಉವೇ ಒಂಜಿ ಶ್ರದ್ಧೆ ಸನಾತನ ಸಂಸ್ಕೃತಿ ಕೆಲಸ ಇಪ್ಪಾಡು ಐಕ್ ಒಂಜಿ ಆಶೀರ್ವಾದ ಮಲ್ತದು ಪ್ರತಿಯೊಂಜಿ ವಿಚಾರಗಳ ಬೆನ್ನೆಲುಬಾದಿಪ್ಪುನ ಎಂಕಲ್ನ dharmasthala ಗ್ರಾಮಾಭಿವೃದ್ಧಿ ಯೋಜನೆ ಹೆಗ್ಡೇರ್ನ ಆಶೀರ್ವಾದಡು dharmasthala ಗ್ರಾಮಾಭಿವೃದ್ಧಿ ಯೋಜನೆದ ಮಾತ ಸಿ ಓಡ್ದು ಪತ್ತಿನ ಮಾತೆರೆಗ್ಲ ಅಂಚನೆ ಮಾಣಿಲದ ಒಂಜಿ ಧಾರ್ಮಿಕ ಒಂಜಿ ಭಜನೆದ ಇಪ್ಪು ಉವೇ ಒಂಜಿ ವಿಚಾರ ಇಪ್ಪಾಡು ಐಟ್ ಒಂಜಿ ವಿಶೇಷವಾದ ಆಶೀರ್ವಾದ ಬತ್ತದು ಸ್ವತಃ ಉಂತುದು ಒಂಜಿ ಜನಸಾಮಾನ್ಯ ಬರೆಪುನ ಸ್ವಾಮಿಲಿ ತಂಡ ಪರಮ ಪೂಜ್ಯ ಶ್ರೀ ಶ್ರೀ ಮೋಹನ್ ದಾಸ ಪರಮಹಂಸ ಸ್ವಾಮೀಜಿಲ ಮಾಣಿಲದಾರ್ ಆರ್ನಲ ಮಾರ್ಗದರ್ಶನೋಡು ಅಂಚನೆ ಆರ್ನಲ ಒಂಜಿ ವಿಶೇಷ ಕೊಡುಗೆ ಉಂಡು ಎಂಕ್ಲೆ ಮಸ್ತ್ ಕೊಡುಗೆ ಮಲ್ತೇರು.
ಅರೆಗಿತ್ತೆ ತಾಲೂಕು ಪಂಚಾಯತ್ ಸೀಟು ಕೊರಡಪ್ಪನ
ಅಂಚನೆ ಇದನ್ನ ವಿಶೇಷದಾದ ಬಂಡ ಹರೀಶಣ್ಣ ಅಯೋಧ್ಯೆಡ್ ಎಂಚ ಬುಲ್ ಮಾತ ವಿಶ್ವ ಹಿಂದೂ ಪರಿಷತ್ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಇನ್ನು ಅಯೋಧ್ಯೆಡ್ ರಾಮನ ಪಟ್ಟಾಭಿಷೇಕ ಆತನ ಅಲ್ಪ ಇಲೆಕ್ಟ್ರಿಕಲ್ ಕೆಲಸ ಮಲ್ತಿನಾರು ಹರೀಶಣ್ಣ ನಮ್ಮ ಮೋಹನ್ ದಾಸ್ ರಾಜೇಶ್ ಅಣ್ಣೆ ರಾಜೇಶ್ ರೈಕಲ್ ಮಿಜಾರ್ದಾರ್ ಆರ್ನ ಒಂಜಿ ಶಂಕರ್ ಎಲೆಕ್ಟ್ರಿಕಲ್ಸ್ ಎಂಕ್ಲಿ ಪೂರ ಎಲೆಕ್ಟ್ರಿಕಲ್ದ ಒಂಜಿ ಉಂದು ಕೊಡ್ತೀರು.
ಅದೇ ರಾಜೇಶ್
ಆರೆಗ್ಲ ಏನು ಧನ್ಯವಾದ ಆರೆ ಸೊಲ್ಮೇಲೆ ಸಂದಾಯ್ತ ಮಂದಲ್ಲ ಅಂಚನೆ ಮಾತಿರೆಗ್ಲ ವೇದಿಕೆ ಮಿತ್ತರ್ ಮಡಿಪುನ ಅಂಚನೆ ದೃಶ್ಯ ಮಾಧ್ಯಮ ಬೊಕ ಪತ್ರಿಕೆದಾಗಲಿ ನಿಗಲಿತನ ಮಾತ್ರ ಎಂಗಲ ಮಲ್ಪುನಂಚಿನ ಕೆಲಸ ನಾಲ್ಕು ಜಾಗ ಜನಕ್ಕೆ ಮುಟ್ಟುಂಡು. ಅಂಚಾದ ಮಾತೆರೆಗ್ಲ ಮಾ ಒರಿನ ಪುದರ್ ಬಂಡ ತಪ್ಪಾಪುಂಡು. ಮಾತೆರೆಗ್ಲ ಎಂಗಲ ಗಣೇಶ ಭಜನಾ ಮಂದಿರ ಹರೀಶಣ್ಣ ಸಾರಥ್ಯಡ್ ಆಪುನಂಚಿನ ಕಾರ್ಯಕ್ರಮ ಅಂಚನೆ ಕಾರ್ಯಕ್ರಮಕ್ಕೆ ಬರ್ಪುನಂಚಿನ ವಿಶೇಷ ಮೇರು ವ್ಯಕ್ತಿ ಏರ್ಕೆಂಡ ಎಂಕಲ್ನ ಮೈಸೂರದ ಮಹಾರಾಜರು ಅದು ಹರೀಶಣ್ಣ ಸುಮಾರು ಸರ್ತಿ ಫಾಲೋ ಅಪ್ ಮಲ್ತದು. ಎಂಕಲ್ನ ಪ್ರವೀಣಣ್ಣ ಕನ ಕರೆಂಟ್ ಬತ್ತಿತ್ತೀರು ಮೈಸೂರು ಮಹಾರಾಜರು ಬತ್ತದು ಒಂಜಿ ಉದ್ಘಾಟನೆ ಒಂಜಿ ಸಾಮಾನ್ಯ ಒಂಜಿ ವ್ಯಕ್ತಿ ಒಂಜಿ ಕಾರ್ಯಕರ್ತೆ ಬಿ ಜೆ ಪಿದ ಒಂಜಿ ಕನಸನ್ನು ಕಣ್ಣಿನ ಹರೀಶ ನಡೆದ ಅವರ ಅನಸಾತನ್ನು ಕುಡರಾರಿಗೆ ಸ್ವಲ್ಪ ಸನ್ನಾಯ್ತ ಮಲ್ತೊಂದು ಆತ ಎನ್ನ ಮೋಕೆದ ಎಲ್ಲೇ ಪ್ರಾಯ ಹಿಡ್ದು ಮಲ್ಲ ಪ್ರಾಯ ಮಾಡಿ ದೃಶ್ಯ ಮಾಧ್ಯಮ ಅಂಚನೆ ಮಾತ ಪತ್ರಿಕೆದಾಗ್ಲೇಗ್ಲ ಎನ್ನ ಸೊಲ್ಮೆ ಸಂದಾಯ್ತ ಮಲ್ತೊಂದು ಈ ಕಾರ್ಯಕ್ರಮ ಯಶಸ್ವಿ ಆವಡು. ಅಂಚನೆ ಭಜನಾ ತಂಡ ಪ್ರತಿಯೊರಿಲ್ಲ ದಾಸಪ್ಪಣ್ಣೆ ವೈದ್ಯರದೇನೆ ಆರೆಗ್ಲ ಅಂಚನೆ ಮಾತೆರೆಗ್ಲ ಎಂಗಲ್ನ ಬೆಂಗಾಯ್ದಾಗ್ಲ ಚಿದಾನಂದ ಅಣ್ಣೆ ಎಂಗ್ಲ ವಿಶ್ವ ಹಿಂದೂ ಪರಿಷತ್ ನವೀನ್ ಅಣ್ಣೆ ಅಂಚ ಹರಿಪ್ರಸಾದ್ ಪೂಂಜರ್ನೆಲ್ಲ ಬಾರಿ ಉಂಡು ಆರ್ ಪಿರೋಡು ಕೊಲ್ದಿರು. ಅಂಚನೆ ಆರ್ ಎಸ್ ಎಸ್ ಎಂಗ್ಲ ಸ್ವಯಂ ಸೇವಕ ಸಂಘದ ರವಿ ಅಣ್ಣೆ ಅಂಚನೆ ಸುನಿಲ್ ಅಣ್ಣೆ ಅಂಚೆ ಬೊಮ್ಮಯ್ಯ ಸರ್ ಎಂಕಲ ಪ್ರತಿಯೊರಿಲ್ಲ ಭರತ್ ಅಣ್ಣೆ ಮಾತು ಕೆಲವು ಎಂಕಲ ಉಮೇಶ್ ಅಣ್ಣೆ ಸ್ವಾಮಿಯನದ ಅಂಚನೆ ಮಾತ ಉಲ್ಲೇರು ಬತ್ತದಿರು. ಅಂಚೆ ಮಾತೆರೆಗ್ಲ ಧನ್ಯವಾದ ಪನ್ನೊಂದು ಮಾತೆರ ಒಂಜಿ ಸಹಕಾರಡು. ಅಂಚ ಅದು ಎಂಕ್ಲೆ ಒಂಜಿ ಹರೀಶ್ ಅಣ್ಣೆ ಪಣ್ಣಲೆಕ್ಕ ಒಂಜಿ ಎಡ್ಡೆ ಟೈಮುಡು ಕ್ಲಪ್ತ ಸಮಯ ಒಂಜಿ ಸಹಾಯ ಮಲ್ತನೆ ಇರ್ಕೆಂಡ ಎಂಗ್ಲ ಸುನಿಲ್ ಅಣ್ಣೆ ಎನ್ನ ಕಸಿನ್ ಲಾರು ಎನ್ನ ಚಿಕ್ಕಪ್ಪನ ಮಗೆಲ್ಲ. ಅಂಚ ಅದು ಮಾತೆರೆಗ್ಲ ಸ್ವಲ್ಪ ಸಮಯದ ಮಂತದ್ದು ಬತ್ತಿನ ಅಂಚಿನ ಮಾತೆರೆಗ್ಲ ಎಡ್ಡೆ ಆಡು. ನಮ್ಮ ಕಾರ್ಯಕ್ರಮಕ್ಕೆ ಮಾತೆರ್ಲ ಕೈ ಜೋಡಲಿ ಮಾತೆರೆಗ್ಲ ಸೊಲ್ಮೆಲಣ್ಣ ಧನ್ಯವಾದ.
ಮತ್ತೆ ಇಲ್ಲೆಡೆ.